ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel friends. ಎಲ್ಲರೂ ಹೇಗಿದ್ರಿಪ್ಪ? ಆರಾಮಿರ್ತೀರ ಅಂತ ಅನ್ಕೊ. ಇಲ್ಲ ನಿಂದ್ರಿಸ್ತೈತಿ ಬಸ್, ನಿಂದ್ರಿಸ್ತೈತಿ ಇಲ್ಲಿ ಬಂದಂಗತ್ತೇನ? ಹಾ, ಅದೇನು ಮುಂದಿಂದ ಅಲ್ಲನ ಹಿಂದೆ ಐತ್ಲ ಬಸ್, ಅದೇ ಬರ್ರಿ ಬರ್ರಿ ಫ್ರೆಂಡ್ಸ. ನೋಡ್ರಿ, 1:30 ಆಗೈತಿ ಟೈಮ. ಎಲ್ಲರೂ ತಯಾರಾಗಿ ಈಗ ಮುದ್ದೇಬಿಹಾಳದೊಳಗ ಜಾತ್ರೆ ಐತ್ರಿ, ಜಾತ್ರೆಗೆ ಹೊಂಟಿ ಫ್ರೆಂಡ್ಸ. ತಂಗಿ ಚಾನಲ್ ಲಾಕ್ ಚಲೋ ಐತ್ರಿ, ನನ್ನ ಚಾನಲ್ ಲಾಕ್ ಚಲೋ ಐತ್ರಿ. ಈಗ ನಿನ್ನ ನಾನ ಕೊಡ್ತೀನಿ ನೋಡಿ ನಿನಗೆ ಶ್ರೀ ಕರೆ. ನಮ್ಮ ಗಾಡಿ ಬರತ್, ನಾವು ಇದು ಹಿಂದಕ್ಕೆ ಸರಿಯಲ್ಲವ. ಇಲ್ಯಾ ಹಿಂದ ಗಾಡಿ ಐತಿ. ಇವ್ರ ಮಕ್ಳು ಕರ್ಕೊಂಡು ಎಲ್ಲಿಗಾರ ಹೋಗ್ ಬರೋದಂದ್ರಿ ದನ ಬೇಸಿ ದನದ್ಕಿನ ಏಸ್ ಅದಂಗ ಆತೈತಿ ನೋಡ್ರಿ ಫ್ರೆಂಡ್ಸ್. ಈಗ ಅಕ್ಕ ಚಿನ್ನ ತಯಾರಾಗ ಫ್ರೆಂಡ್ಸ, ಬರ್ರಿ ಎಲ್ಲರೂ ಸೇರಿ ಮುದ್ದೇಬಿಹಾಳ ಜಾತ್ರೆ ಮಾಡ್ಕೊಂಡ್ ಬರ. ಮತ್ತ ಗೊತ್ತಿಲ್ಲ ಹುಡುಗರು ಕೂಡ ಹೆಂಗ್ ಆಗುತ್ತ ಹೆಂಗಿಲ್ಲ ಅಂತೇಳಿ. ಈ ನನ್ನ ಮಗನ ಕೂಡ ಹೂ ನೋಡ್ರಿ, ಕಣ್ಣು ನೋಡ್ರಿ ಕಣ್ಣು. ಬರ್ರಿ ನಡ್ರಿ. ಏ ಪಿಲ್ಯ, ಓಡಾಡ್ಬೇಡ ನೀನು. ಸರು ನೀನು ಆ ನನ್ನ ಮಗನ ಕೈ ಹಿಡ್ಕೊ. ಇಲ್ಲಿ ಬಾ ಶ್ರೀ, ನನ್ನ ಕೈ ಹಿಡ್ಕೊ. ರೋಡ್ನ್ಯಾಗ ಓಡಾಡ್ಬಾರ್ದ ಆಯಪ್ಪ, ಗಾಡಿ ಬರ್ತಾವ ಇಲ್ಲ ಬಾ. ನಾ ತೆಗೀರವ ನಮ್ದು ಒಂದು ತೆಗಿದ್ರಾಗ ಅಂಟಿ ಕೂಡ
ಬರೋ ಅಲ್ಲಿಂದ.
ಫೋಟೋ ಶೂಟಿಂಗ್ ನಡ್ದದ್ರಿ. ಚಂದ ಬಂದಿಲ್ಲ ಇಬ್ರು, ಮಸ್ತ್ ಬಂದಿಲ್ಲ.
ಈ ಕಣ್ಣಿಂದ ತೆಗಿ.
ನೀವಾಳಿ ಕಡೆ ಶರಮ್ಮ. ಈ ಕಡೆ ನೋಡ್ರಿ. ಬರ್ರಿ, ಗಾಳಿ ಅಂತೂ ಸಿಕ್ಕಾಪಟ್ಟೆ ಐತಿ. ಅವ್ನ ಹಿಡ್ಕೋತೇನೆ ನೀ ನನ್ನ ಮಗನಿಗೆ ಹಿಡ್ಕೊ. ಗಾಳಿ ನೋಡ್ರಿ ಹೆಂಗೈತಿ. ಆ ಇನ್ನ ಬಂದಿಲ್ಲ ಬಸ್ಸು. ಬಸ್ಸಿನ ಸಂಬಂಧ ನೋಡ್ರಿ ಎಲ್ಲಾರ ಕಡೆಯಿಂದ ಬೇಸ್ಕೊಂಡಾಗೈತಿ ಎಲ್ಲರಿಗೆ. ಹುಡುಗರು ಮುಂದೆ ಹೋಗ್ಯಾವ್ರಿ, ಒಬ್ರಿಗೊಬ್ರು ಒಬ್ರಿಗೊಬ್ರು ಹೊಂಟಿ ನೋಡ್ರಿ ಫ್ರೆಂಡ್ಸ. ಕೆಲಸ ಆಗಂಗೆ ಇಲ್ರಿ ಹುಡುಗರು ಕೂಡ. ನಮ್ಮ ಮಮ್ಮಿನ ಒಂದು ಸೋನ ಹಸುರು ಮಾಡ್ತಾಳ, ಸಿಟ್ಟಿಗೆ ಬರ್ತಾಳ. ಎಲ್ಲರೂ ಕುಂದ್ರಂಗಿಲ್ಲ, ಎಲ್ಲ ಕೆಲಸ ಒಂದು ಒಂದು ಚಾಲು ಇದ್ರೂ ಹೆಚ್ಚು ಕಮ್ಮಿ ಆಗತ್ತೆ ರೀ. ಈಗ ಬಸ್ಸಿನ ಟೈಮಿಗೆ ಇಲ್ಲಿ ಬಂದು ನಿಂದ್ರಕತ್ತಿ ನೋಡ್ರಿ ಫ್ರೆಂಡ್ಸ್. ಅವರು ಬರೋಬ್ಬರಿ ಹೇಳ್ತಾರೆ ದೊಡ್ಡವರು, ಆದ್ರೆ ನಮ್ಗೆ ಫುಲ್ ಇದು ಆದಂಗೆ ಆಗ್ಬಿಡ್ತೈತ್ರಿ ಫ್ರೆಂಡ್ಸ್. ನಮ್ಮ ಮಮ್ಮಿಗೆ ನಾಳೆಗೆ ಆಗುತ್ತಂದ್ರೆ ಇವತ್ತು ಆಗ್ಬಿಡ್ಬೇಕು ಅವ್ರು ಆ ಥರ. ನಾವ ನಿಧಾನ ಸರಿ ಮಾಡೋರು ನಾವು, ಹಿಂಗಾಗುತ್ತೆ ನೋಡ್ರಿ. ನಮ್ಮ ಅಪ್ಪ ಇದ್ದಾನ ತಿರ್ಕೊಂಡು ಹೊಂಟ ನೋಡ್ರಿ, ಕಾಣ್ಸಕತ್ತಾನಂತ ಅನ್ಕೋತೀನಿ ಅಲ್ಲಿ.
ಜಾತ್ರಿ ಪಾತ್ರಿ ಎಲ್ಲರ ಮದ್ವೆ ಮುಂಜಿ ಹೋಗಂದ್ರ ಅವ ನಮ್ಮಪ್ಪ ಹೋಗವಲ್ರಿ. ನಾವು ಹೊಲ್ದಾಗ ಒಂದು ಏನಂತ ಹೇಳ್ತೀನಿ, ಹೊಲ್ದಾಗ ಬಡ ಬಡ ಕೆಲಸ ಮಾಡ್ಬಾ ಅನ್ನಂತಂದ್ರೆ ನಾಲ್ಕಾಯಿ ನಾ ಕೆಲಸ ಒಬ್ಬನೇ ಮಾಡಿ ಬರ್ತೇನೆ ರೀ. ಬರಕತ್ತ ನೋಡ್ರಿ ಸದ್ಯಕ್ಕೆ. ಜಾತ್ರೆಗೆ ಹೋಗೋ ನಡಿಯಪ್ಪ, ಮದ್ವೆಗೆ ಹೋಗೋ ನಡಿಯಪ್ಪ ಅಂದ್ರೆ ಅವನ್ ಬರವಲ್ರಿ ಅವ. ಜಾತ್ರೆಗೆ ಆ ಬಾ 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 ಬಾ, ಹಾ ಬಾ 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 ಅಂತ ನೋಡ್ರಿ ನಮ್ಮಪ್ಪ. ಈ ಮುಂದೆ ಅದಾರ ಇವ್ರು ಹುಡ್ರ. ನಮ್ಮ ಅಪ್ಪ ದನ ತಿರ್ಕೊಂಡು ಹೊಂಟಿದ್ದು. ಗಾ ನೀವು ಓಡಾಡಬೇಡ, ಗಾಡಿ ಬರ್ತಾವ ಬಾ ಈ ಕಡೆ. ಈ
ಎಮ್ಮೆ ಮುಟ್ಟತೀನಿ.
ಎಮ್ಮಿ ಮುಟ್ಟತಾವ ಅಂತ ಚಂತನ ಮನೆ ಮುಟ್ಕೋತಿರ್ತಿಯಲ್ಲ ನಡಿ. ಬರ್ರಿ, ಸದ್ಯಕ್ಕೆ ಬಸ್ ಸ್ಟ್ಯಾಂಡ್ ಅಂತ ಬಂದ್ವಿ. ಹುಡುಗರು ತಿರ್ಕೊಂಡು ಹೋಗೋದು, ಈ ನಮ್ಮಪ್ಪ ದನ ತಿರ್ಕೊಂಡು ಹೋಗೋದು ಸೇಮ್ ನೋಡ್ರಿ. ಮಾಡ್ರಿ, ಹೇಳ್ದ ಕೇಳಲ್ಲ. ಹೋಗ್ ಬರ್ತಿ. ಅಲ್ಲ, ಮುತ್ತೆ ದನ ತಿರ್ಕೊಂಡು ಹೊಂಟಿದ್ದು, ಈಗ ಶಾರಮ್ ನಮ್ಮನ್ ತಿರ್ಕೊಂಡು ಹೊಂಟಿದ್ದು ಒಂದೇ ಆಗೈತಿ ನೋಡ್ರಿ. ಇನ್ನ ಎಟ್ಟೊತ್ತಿ ಬರ್ತ ಬಸ್ ಗೊತ್ತಿಲ್ಲ. ನಾವು ಅಂಕರ್ ಬರೋದು ಬಂದು ನಿಂತು ಬಿಟ್ಟಿವಿ. ಮೊದಿಲ್ಲ ಸರ್. I
ಏ ಶ್ರೀ, ಚಪ್ಪಲ್ ತೆಗಿಬೇಡ, ಕಳಿತಾವ.
ಇವ ಎಂತ ಪರಿ ಕಿಶಕತ್ತಾನ. ಅಶು ಅಶು ಅಶು, ಅಂಬ ನೋಡಕತ್ತಾನ ಮುತ್ತನ್ನ ಅಂಬನ.
ಬಾಯ್ ಮಾಡ್ ಬಾ ಅಂಬ, ಬಾಯ್ ಮಾಡ್.
ಅಜ್ಜ ಎಲ್ಲೋದ? ಉಮಿ, ಏ ಉಮಿ. ಶ್ಶ್. ನಮ್ಮ ಮಮ್ಮಿ ಅಲ್ಲೇ ಕೂತಾಳ್ರಿ ವಾರ ಸರಿಗೆ. ಕರ ಮರಿ ದನ ಕರ್ಕೊಂಡು ಹೋಗೋರು ಕೆಲ್ಸಿಗೆ ಹೊಂಟ್ರ ನೋಡ್ರಿ. ಹೊಲದ ಕೆಲಸನ ಆಯ್ತು, ದನ ಕರದ ಪಾಲನೆ ಪೋಷಣೆನೂ ಆಯ್ತು ಅಂತೇಳಿ. ಯಾಕದು ಏನದು ಮುಗ್ದಾಣಿಲ್ಲ ಅದು? ಹಾಂ, ಮಗಡ ಮಗದಾಣಿ.
ಇಬ್ರು ಅಂತ.
ಹ್ಞೂ.
ಬೇಡ.
ಈಗ ಉಂಡಾರ ಅವರು, ಈಗ ಉಂಡಾರ ಅವರು.
ಬೆಚ್ಚಗಾತಾವ. ನೀ ಮುರುಕು ಮಾಡದು ಬಿಡಲಿಲ್ಲ ಅಂತೇಳಿ. ನೋಡ, ಆಯಿ ಪದ ಆಡ್ತಾಳೆ ಯಪ್ಪ. ನೀ ಆಡ್ಬೇಕ ಆಯಿ ಮ್ಯಾಗ.
ಒಟ್ಟ ಬಡ ಬಡ ಅವಸರ ಮಾಡಿ ಬರ್ಬೇಕನ್ನೋದೇ ಇಲ್ಲ ಶಾರಮ್ಮ.
ಏ ಅಕ್ಕ, ಫೋಟೋ ತೆಗಿ. ಯಾರು ನಿಂದಿರ್ತೀರಿ? ಬರ್ರಿ ನನ್ನ ಜೊತೆಗೆ ಬರ್ರಿ.
ಬಾ ಖುಷಿ.
ಅಜ್ಜಕ್ಕಿದ್ದಾರೆ.
ಟಿಶ್ಕ್ಯಾ ಪಾ ಪೇ ಪೇ.
ಕುಡ್ತ್ರಿ ಅಪ್ಪಿ, ಕುಡ್ತ್ರಿ? ಬೇಡನೇ ಈಗ ಒಂದ್ ನಿಮಿಷ.
ಬಸ್ ನೋಡ್ರಿ ಬಂದನೆ ಎಟ್ಟತ್ತ, ಇನ್ನ ಬಸ್ ಬರೋಲ್ತು. ಮನ್ಯಾಗ ಅಟ್ ಅವಸರ ಮಾಡಿ ಓಡ್ ಬಂದ್ವಿ.
ಅದೇ ಹೋಗಾಗ ಗೊತ್ತಾಗೋಗೈತೆ ಏನಂದ್ ನಾನು.
ಅಲ್ಲಿನೂ ಕೂತಾರಲ್ಲ ಎಷ್ಟಕ್ಕೊಂದ್ ಮಂದಿ.
ಮಸ್ತ್ ಹೊಡೆದಿ ಅಂತೀನಿ.
ಹೊಸೂರು ಅನು.
ಹ್ಮ್.
ಹನುಮನ್ವ ನೋಡಪ್ಪ, ಕರಿಯನ್ ಮಗನಲ್ಲ.
ಈಗ ಇದು ಇದು ಸಿಕ್ಕಿದು ಇವ ಇಕ್ಕಿ ಏನ್ ಮಾಡೋದು?
ಕರಿಯನ್ ಮಗನಲ್ಲ. ಕರಿಯನ್ ಮನ್ವ ನೋಡು.
ಅವು 2 ಗಂಟೆಗಳು ಆ ಏನ್ ಮಾಡೋದು? ಆಕಿ ಬಗಡ್ತಲ್ಲ ನಾಗರಕ್ಕಿ ಮಗಳಿಗೆ.
ಹಾಕಿದ ಅಲ್ಲ ಮೊನ್ನೆ.
ಹಾಕಿದ ಈಗ 8ನೇ ತಾರೀಕಿಗೆ ಐತಿ
ಈಗ ಐತ್ರಿ ಮೊನ್ನೆ ಆಗಿದ್ದು ಇಕ್ಕಿದು.
ಇಕ್ಕಿದು.
ಇಲ್ಲಿದಾಳಲ್ಲ ಇಕ್ಕಿದು.
ಆಕಿ ನಾಳೆ ರವಿವಾರ ಐತಿ.
ಶ್ರೀಕಾ ಸೋ ಅಮ್ಮ ಕೈ ಬಿಡ್ಬೇಡ. ಮತ್ತೆ ಹಾಕಿದ ಆಗಾರದಾಗ ಇವ್ರದಂತ.
ಇವ್ರದ ಇವಂದು.
ಇವ್ರು ಬಸರದಾರ. ಅಲ್ಲ ಎಲ್ಲೇ ಅದಾನಲ್ಲ ಅಲ್ಲಪ್ಪ ಪಿಶ ಪಿಶಂದು ಇವಂದು.
ಬರೋ ನಿದ್ದೆ ಬಂದಿತ್ತಿಲ್ಲ ಅವಾಗ.
ಯಾರಿಗೆ?
ಮೂಗ್ ನೋಡೋದು ಯವ್ವ, ಒಲ್ಲೆವ ನಾನು.
ಕಣ್ ನೋಡಲ್ಲ.
ಇವನು ಮುಖತಂಟ.
ಓಮು ಗುಣಂದು ಮೂಗ್ ನೋಡ್ರಿ.
ಈಕಿದು
ನಾಳೆ ಮೂವ್ ಚುಚ್ಚಿರಲ್ಲ ಈಗ. ಏ ಬಾ, ಎಷ್ಟಕ್ಕಂದ್ರೆ 9
ಮುಗ್ದಾನೆ ಹಾಕ್ಯಾರ ಅಲ್ಲ.
ಚೋಟಿ ಅದ, ಚೋಟಿ ಹಾಕಾಕಿ.
ಈ ಚಿಗರದ ಸರ್ ಇದು ನೋಡಿ ಹೆಂಗ ಚಿಗುರ.
ಹೌದು, ಒಂಚೂರು ಚುಟ್ಟಿ ನಿಲುಕ್ತಾವನ ಅನ್ಕೊಂಡು ಇರ್ಲಿ ನೋಡು.
ಇಲ್ಲ ಇಲ್ಲ, ನಿಲ್ಕಲ್ಲ. ಮೊದಲು ಎಷ್ಟು ತಿಂತಿದ್ವಿ ನಾವು ಹುಂಚಿ ಚಿಗುರ, ಹುಳಿ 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 ಹುಳಿ.
ನಂಗೂ ಈಗೂ ಭಾಳ ಇಷ್ಟ ನನಗ.
ಬಾಯ ನೀರು ಬರ್ತಾವ ಹುಂಚಿ ಚಿಗುರ.
ಗಾಡಿ ಗಾಡಿ.
ಗಾಡಿ.
ಮೂಗರ್ಸನ್ಲ ಈಗ ಮೂಗರ್ಸನ್ ಆಯ್ತಕ್ ಹೋಗಲ್ಲ.
ಅಪ್ಪ ಅತ್ತಿ ಅಪ್ಪ ಪೇ ಪೇ.
ಆಯ್ತಕ್ ಮೂಗರ್ಸ್ಕೊಂಬೋಗ ಆಯ್ತಕ್ ಹೋಗಿ ಸಿರಿಲ್ಲ ಮೂಗರ್ಸ್ಕೊಂಬೋಗಲ್ಲ ಸಿರಿ ಹೋಗು.
ಮಮ್ಮಿಗೆ ಸುಮ್ನೆ ಕವಳಸಕತ್ತೇವ್ರಿ ಸದ್ಯಕ್ಕೆ.
ತೆಗಿ ಲಾಲ್ ಬೆಲ್ಲ ತೆಗಿ ಇಲ್ಲಿ.
ನೋಡುವ ಹೆಂಗ್ ಬಿಸಿಲು ಬಿತ್ತು, ಮಾಡಾಗೋದು ಬಿಸಿಲಾಗೋದು ಮಳಿ ಬರೋದು. ಇದು ಸುಮ್ಮನೆ ಕಟ್ ಮಾಡಿಸ್ಕೊಂಡಿನ ನಂಗೆ ಆಗ್ಬಿಟ್ಟೈತೆವ. ಬೇಷೆ ಮಾಡಿಲ್ಲಕ್ಕಿ ಪಾರ್ಲರ್ದಕ್ಕಿ.
ಏನ್
ನಾವೊಂಥರ ಹೇಳಿದ್ರೆ ಅಕ್ಕಿ ಒಂಥರ ಮಾಡ್ಬಿಟ್ಟ. ಸೈಡ್ ಕಟ್ ಹ್ಮ್.
ಹಿಂಗ್ ಬರ್ಬೇಕು ಮುಂದಕ್ಕೆ ಕಿವಿ ಬರ್ಬೇಕು.
ಪಾರ್ಲರ್ದಾರ ಅಂದ್ರ ಹಂಗ ನಾವಂತ ಹೇಳಿದ್ರ.
ನಾವ ಮನೆ ಮಾಡ್ಕೊಳೋದು ಬೇಷ್ ಇದ್ ಬಿಡು ಮತ್ತ. ಆದ್ರ ನಾವ್ ಒಂಥರ ಹೇಳಕ್ ಹೋದ್ನ್ಯಾ ಬೇರೆ ತರ ಮಾಡ್ಬಿಟ್ಟ ಹೆಣ್ಮಕ್ಳು. ಏನ್ ಮಾಡ್ತೇವೆ, ಒಂದ್ ಕನ್ನಡ ಒಂದ್ ಮರಾಠಿ ದದ್ರ ಬದರ ಆಯ್ತು ನನಗೂ ಹೇಳಕ.
ಓ ಮಸ್ರಿ.
ಈಗ ಯಾರು ಚಂದ ಕಾಣಕತ್ತಾರ ಹಿಡ್ಕೊ.
ನೋಡು
ನೀ ನೋಡು.
ಸರಿ ಪಿಲ್ಲ.
ನೋಡು, ಇಲ್ಲಿ ಸ್ವಲ್ಪ ಕತ್ಲು ಬೀಳತೈತಿ, ಅಲ್ಲಿ ಬೆಳಕ್ ಬೀಳಕತ್ತೈತಿ.
ಹೆಸ್ರು.
ನಾ ಮೇರೆದ ಬೆಳಕೈತಿ, ನೀ ಮೇರೆದ ಕತ್ಲಾಗೈತಿ ಅಲ್ಲ.
ನೋ
ಹೋದ ಗದ್ಲ ಕೊಡ್ತೀನ.
ಏನ್ರ ಮಾತಾಡು. ನೋಡ್ರಿ ಹೇರ್ ಸ್ಟೈಲ್ ಹೆಂಗ್ ಮಾಡ್ಕೊಂಡ ನಮ್ಮ ತಂಗಿ, ನಮ್ಮ ಸೃಷ್ಟಿ ಮಾಡ್ಯಾಳ್ರಿ. ಸೂಪರ್. ನನಗೂ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಳಕ್ ಇಷ್ಟ ರೀ. ಹಿಂದೆ ಇಲ್ಲೊಂದು ಮಣಿ ಸ್ಟೋನಿಂದ ಇರ್ತಾವಲ್ಲ,
ಆದ್ರ ಟಾಪ್ ನೋಡ್ರಿ,
ಇದು ಈ ಸದ್ಯಕ್ಕೆ
ಫಿಟ್ಟಿಂಗ ಮಾಡಿಲ್ಲ, ಹಂಗೆ ಬಿಟ್ಟು ಬಂದೀನಿ.
ಹಾಕ್ತಾರ ಶ್ರೀ, ಒಳಗ ಹಾಕ್ತಾರ ಬಾಗ್ಲ ತೆಗದ್ರ.
ಇದು ನಮ್ಗೆ ಎಕ್ಸ್ಚೇಂಜ್ ಆತ್ರಿ. ನಾನು ನೋಡ್ತೀನಿ ಟ್ರೈ ಮಾಡಿ ಏನಾಗುತ್ತಂತೇಳಿ ಲಾಸ್ಟಿಗೆ.
ಇದ್ರ ಪಾಲ್ ಒಂದ್ ಟಾಪ್ ಕೊಡಿಸ್ತಾಳ್ರಿ, ಯಾಕಂದ್ರ ನಾವ್ ಇದು ತಗೊಳಾಗ ವಿಡಿಯೋದಾಗ ಹೇಳಿನಿ ಒಂದ್ ಟಾಪ್ ಇಲ್ರಿ ಅಂತ ಹೇಳಿ.
ಇದು ಅಕಸ್ಮಾತ್ ಅಕಸ್ಮಾತ್ ಇದು ನನಗ ಬಂತಂದ್ರ ಅಕ್ಕಿಗೆ ಒಂದು ಬೇರೆ ಕೊಡಿಸ್ಬೇಕ್ರಿ. ನಡ್ರಿ ಬಸ್ ಬಂತು ಹೋಗೋಣಂತ.
ನೀರ್ ಯಾರು ಕುಡಿತೀರಿ? ನಾ ಏನ್ ಹಿಡ್ಕೊಳಕ್ಕೆ
ಏ ಬಾಪು
ಹನುಮಂತ
ಕೇಳಲ್ರಿ.
ಯಾವ ಆಧಾರ್ ಕಾರ್ಡ್ ಎಲ್ಲೈತಿ?
ಎಲ್ಲ ಆಧಾರ್ ಕಾರ್ಡ್ ತನ್ನ ಬಲ್ಲಿ ಇಟ್ಕೊಂಡು ನಾ ಬರಲ್ಲ ಅಂತ ಕೂತ.
ಶಬಾಷ್, ಬಸ್. 502 ಅರ್ಧ.
ಏ, ನಿಮ್ಮ ಕಡೆ ನಂದಿಲ್ಲ, ನನ್ನ ಕಡೆ ಹುಡುಗರು ಅದಾವ.
ಫೋನ್ಯಾಗ ನಡೀತಿತ್ತಿಲ್ಲ, ಎಲ್ಲ ಕಡೆ ಫೋನ್ಯಾಗ ನಡೀತಿಲ್ಲ. ಇಲ್ಲಿ ನಡೆಯಲ್ಲ ಯವ್ವ.
ಆಧಾರ್ ಕಾರ್ಡ?
ತಂದಿಲ್ಲ. ಇಲ್ಲ, ಇಲ್ಲಿ ನಡೆಯಲ್ಲ.
ಅಯ್ಯೋ, ನೋಡಿ ಕೇಳ ಅವ್ರಿಗೆ ನಡೀತದ. ಮನೆ ಸರಿಗೆ ಹಂಗ ನಡ್ಸೇವು. ಎಲ್ಲಾರು ಹೆಂಗೆ ನಿಂತಾರ ನೋಡ್ರಿ ಸದ್ಯಕ್ಕೆ ಬಸ್ಸಿಗೆ. ಬಸ್ ಬಂತು, ಹೋಗೋಣ ಬರ್ರಿ. ಫ್ರೆಂಡ್ಸ್ ನೋಡ್ರಿ, ಸದ್ಯಕ್ಕೆ ನಾವು ಮುದ್ದೇಬಿಹಾಳಕ್ಕೆ ಬಂದೀವ್ರಿ. ಬಸ್ ಅಂದ್ರೆ ಗದ್ಲಾನ್ ಗದ್ಲ ನೋಡ್ರಿ. ಮಮ್ಮಿ ಡೈರೆಕ್ಟ್ ಬಸ್ ಸ್ಟ್ಯಾಂಡ್ಗೆ ಹೋದ್ರು, ನಾವು ಇಲ್ಲೇ ಎರಿಮ್ಯಾಗ ಇಳ್ಕೊಂಡ್ವಿ ನೋಡ್ರಿ. ಬಾಗುನು ಅದೇ ಬಸ್ಸಿಂದ ಡೈರೆಕ್ಟ್ ಬಂದ್ಲಕ್ಕಿಂದು LC ಕಿತ್ಕೊಂಬರಕ್ಕೆ ಹೋಗಿದ್ಲ, ಬಂದಾಳ ನೋಡ್ರಿ. ಶ್ರೀನ ಹೊತ್ಕೊಂಡಾಳ, ಆ ಕೊಮ್ಮನ ಹೊತ್ಕೊಂಡಾಳ. ಶ್ರೀ ಓಮನ ಬಸ್ನ್ಯಾಗ ಹೊತ್ಕೊಂಡು ಕೂತಿದ್ದೀವಿ ರೀ. ಒಂದು ಸೌನ್ ಬೊಬ್ಬಟ್ ಬಡ್ದ ನೋಡ್ರಿ. ಅವ್ರ ಮಮ್ಮಿ ಬ್ಯಾಗ್ ಸರ್ ಸ್ನೇಹ ಹಾಕೊಂಡಾಳ, ನಾ ಹೊತ್ಕೊಂಡು ಕೂತೀನಿ. ಅವ್ರ ಮಮ್ಮಿ ಬ್ಯಾಗ್ ಜಗ್ಗದ ಜಗ್ಗದ, ಕೊಡು ನಮ್ಮ ಮಮ್ಮಿ ಬ್ಯಾಗು, ನಮ್ಮ ಮಮ್ಮಿ ಎಲ್ಲದ ಅಂತೇಳಿ ಮಾತು ಬರ್ಲಿಕ್ಕಂದ್ರೆ ಆ ಥರ ಬಿಹೇವಿಯರ್ ಮಾಡ್ದೆ. ಮತ್ತು ಹಂಗೆ ಚಾಲು ಬಸ್ ರೀ, ಹೆಂಗೆ ಕೊಡ್ಬೇಕಂತೇಳಿ ಸೀಟಿನ ಮ್ಯಾಗ ಕುಂತರಿಗೆ ಎರಡು ಮೂರು ಸೀಟ್ ದಾಟಿಸಿ ಅವ್ರ ಮಮ್ಮಿ ಕೊಡಂತ ಕೊಟ್ವಿ. ಅವಾಗಪ್ಪ ನೋಡ್ರಿ, ಒಂದು ಸೌನ್ ಯಾವ ಪರಿ ಚೀರಾಳತ್ತಿದಂದ್ರೆ ಆ ಪರಿ ಚೀರಾಳತ್ತಿದ್ದ. ಈಗ ಬಜಾರ್ದಾಗ ಬಂದೀವಿ ರೀ. ಇಲ್ಲಿ ಮುಂದೆ ದೇವಿ ಇದ್ರಿ, 3 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತೈತಿ. ಸ್ನೇಹ ಸರು, ನಿಮ್ಮ ಹಾಸ್ಟೆಲ್ ನೆನಪು ಬರ್ತಾ ಇದೆ?
ಆ ಏರಿಯಾಕ್ ಹೋದ್ರೆ
ಆ ಏರಿಯಾಕನ ಇಲ್ಲೇ ಇರಲ್ಲ ಅದು. ಅಂದ್ರೆ ದಾರಿ ಇಲ್ಲೇ ಐತಿಲ್ಲ ಈ ಕಡೆಯಿಂದಾನೆ? ಇಲ್ಲ, ಹ್ಞೂ, ಹಿಂಗನು ಬರ್ತದೆ ಅಂದೆ. ಹಿಂಗೆ ಬಸ್ ಸ್ಟ್ಯಾಂಡ್ ಹೊಳ್ಬೇಕು.
ಹೊಳ್ಬೇಕು ಮತ್ತೆ.
ಮೊದಲು ಸರು ಮತ್ತು ರತ್ನ ಹಾಸ್ಟೆಲ್ದಾಗ ಇದ್ದರ್ರಿ ಫ್ರೆಂಡ್ಸ್, ಭಾಳ ವರ್ಷ.
ಈಗ ನಾವು ಊಟ ಮಾಡಕತ್ತೀವಿ, ಪ್ರಸಾದ ತಗೋತೀವಲ್ಲ, ಆ ಏರಿಯಾಕ್ ಹೋದ್ರೆ, ಯಾಕಂದ್ರೆ ದಿನ ಅಡ್ಡಾಡೋದಪ್ಪ ಅದೇ ನಮ್ಗೆ.
ಹಾಂ ಹಾಂ ಬರ್ರಿ, ದೇವಿ ದರ್ಶನ ಪಡ್ಕೊಳಮಂತ. ಗದ್ಲ ಐತ್ರಿ, ಎಷ್ಟಾಗುತ್ತಾ ಅಷ್ಟು ವಿಡಿಯೋ ತೊಗೊಂತೀನಿ ಫ್ರೆಂಡ್ಸ. ಹಿಂಗೆ ದೇವಿ ದರ್ಶನ ಪಡ್ಕೊಂಡು ಮುಂದೆ ನೋಡಮಂತ್ರಿ. ಫ್ರೆಂಡ್ಸ ನೋಡ್ರಿ, ಮುದ್ದೇಬಿಹಾಳ ಗ್ರಾಮ ದೇವತೆ ಗದ್ದೆಮ್ಮ ಮತ್ತು ದ್ಯಾಮವ್ವನ ಜಾತ್ರೆಗೆ ಬಂದೀವಿ ಮುದ್ದೇಬಿಹಾಳಕ್ಕೆ. ಆದಷ್ಟು ಸಾಧ್ಯ ಆದಷ್ಟು ವಿಡಿಯೋ ತೊಗೊಂಡಿನಿ, ನೋಡಿ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ಮುದ್ದೇಬಿಹಾಳ ಜಾತ್ರೆಗೆ ಬಂದು ಮತ್ತು ಈ ಗ್ರಾಮ ದೇವತೆಯರ ದರ್ಶನ ಮಾಡ್ಕೊಂಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಕ್ರೇಜಿ ಕಪಲ್ಸ್ ಅನ್ನೋ ಯೂಟ್ಯೂಬರು ಕೂಡ ಇದ್ದಾರ. ಎರಡು ಜನ ಇಲ್ಲೇ ಮಾಡ್ತಾರೆ ನೋಡ್ರಿ. ಬಟ್ ನನಗೆ ಅವ್ರನ್ನ ಭೇಟಿ ಆಗ್ಬೇಕಂತ ಅಂದ್ಕೊಂಡಿನಿ, ಸಮಯದ ಅಭಾವದಿಂದಾಗಿ ಭೇಟಿಯಾಗೋದು ಆಗಲಿಲ್ಲ. ಒನ್ ಟೈಮ್ ಯಾವಾಗಾದರೂ ಬಂದು ನೋಡೋಣ ಅಂತ ಫ್ರೆಂಡ್ಸ. ಯಾವಾಗ ಆಗ್ತೈತಿ ಯಾವಾಗ ಮೀಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಸೊ ಯೂಟ್ಯೂಬರ್ ಯೂಟ್ಯೂಬರ್ ಅಂದ್ರೆ ಅದೇನೋ ಒಂದು ಹೆಮ್ಮೆ, ಅದೇನೋ ಒಂದು ಖುಷಿ ಅಂತ ಅನಿಸ್ತೈತ್ರಿ. ನೀವು ಈ ದೇವಿಯರ ದರ್ಶನ ಮಾಡಿಕೊಂಡು ಎಲ್ರಿಗೂ ಒಳ್ಳೇದಾಗಲಿ.
ಬಾ ಬಾ. ಸೇಮ್ ಬಂಗಾರದಂಗ ಮಸ್ತ್ ಇತ್ತು ಅಂದೆ. 800 ಹೇಳ್ಲಿಕ್ಕಿ.
100 ರೂಪಾಯಿ ಅಂತ.
ಮ್ಯಾಗಿನ ಕರಿ ಚಂದ ಅದ ನೋಡು.
ಕೇಳ್ಕೊಂಬ್ರಮ್ಮ, ಎಷ್ಟು ರೂಪಾಯಿ ಅಂತ.
ಇವು ಬಿಳಿ ಚಂದ ಅದಲ್ಲ. ಹೆಂಗಂತ? ಎಲ್ಲಾನೇ 100 ರೂಪಾಯಿ ಅಂತ.
ಅವು ದೊಡ್ಡಾರ ಬೇಕಾ? ದೊಡ್ಡಾರ ನೋಡಲ್ಲ.
ಸರ್, ಮಸ್ತ್ ಅಂತ ನೋಡ, ಮನ್ ತಗೊಂಡಿದ್ನಲ್ಲ, ಫಂಕ್ಷನ್ ಹಾಕೊಂಡಿದ್ನಲ್ಲ.
ಯಾವ್ದು?
ಅಂತವ್ ನೋಡು.
ಇದಾ?
ಇಂಥವಲ್ಲ, ಇಲ್ಲಿ ಅದಾವಲ್ಲ, ಇಂಥದ್ರಾಗ ಹಾಕೊಂಡಿದ್ದೆ ನಾನು. ಹಾ.
ಸೂಕ್ಷ್ಮ ಇಲ್ಲ ಅವು ಪದಕ.
ಇಲ್ಲಿ ಇವು ಚಂದ ಅದಾವ ನೋಡು. ಹಾ, ದಮ್ಮ ಅದಾವ. ಕಚ್ಚಿ ಬಿಚ್ಚಿ ಅದಾವ. ಬೆಂಗಳೂರು ಬೇಕ್ಸ್ ಸ್ವೀಟ್ಸ, ಬೆಂಗಳೂರು ಬೇಕರಿ ನೋಡ್ರಿ ಫ್ರೆಂಡ್ಸ. ಇದು ಬಿಜಾಪುರದ, ಸಾರಿ, ಮುದ್ದೇಬಿಹಾಳದೊಳಗೆ ಫೇಮಸ್ ನೋಡ್ರಿ ಇದು. ಸೊ ಇವರಿಗೆ ಮಕ್ಕಳಿಗೆ ಜ್ಯೂಸ್ ಕೊಡ್ಸಕ್ ನಿಂತು ನೋಡ್ರಿ. ಈಗ ಹೋಗ್ಯಾರ ಅವ್ರಿಬ್ರು, ದೊಡ್ಡ ಅಕ್ಕ ಸಣ್ಣ ತಂಗಿ ಹೋಗ್ಯಾರ. ಪಿಲ್ಲೆ ಹೆಂಗ್ ನೋಡಕತ್ತ ನೋಡು. ಲಡ್ಡಿ ಲಂಗಡಿ ಲಂಗಡಿ ಅವ ನೋಡಿ ಹೆಂಗ್ ಬಿಟ್ಕೊಂಡ ನಾನು. ಅಲ್ಲಿ ನೋಡಿ, ಎಷ್ಟು ಉದ್ದ ಬಿಟ್ಕೊಂಡ ನೋಡ ಸೃಷ್ಟಿಗ.
ಅಲ್ಲಿ ನೋಡ್, ಸಣ್ಣ ಹುಡುಗರು ಕಳ್ಳು ಮಾಡೋರು ಬಂದ್ರ.
ಎಂತ ಪ್ಯಾಂಟ್ ಹಾಕಿದ್ರು ಆ ಥರ ಮುಂದೆ ಜಕ್ಕೊಂಡ್ಬಿಡ್ತಾ ನೋಡ್ರಿ. ಕಸಿ ಅವ ನಮ್ಮ ಪಿಲ್ಯ. ಇವ ಕೈ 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 ಅಂತ ಅನ್ನಕತ್ತಾನ್ರಿ ಇವ. ಕೈಗರ್ಯಾಕತ್ತಾನ ಹಂಗೆ. ಹಾ, ಸೊ ಇವಾಗ ನೋಡ್ರಿ, ಇದು ಮುದ್ದೇಬಿಹಾಳ ನೋಡ್ರಿ ಫ್ರೆಂಡ್ಸ. ಮುದ್ದೇಬಿಹಾಳದ ಆಜು ಬಾಜು ಸಮೀಪ ಮುದ್ದೆ ಹೋದವರು ಯಾರಾದರೂ ಇದ್ರು, ವಿಡಿಯೋ ನೋಡತ್ತಿದ್ರಿ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಕ್ರೇಜಿ ಕಪಲ್ಸ್ ಅಂತೇಳಿ ಮುದ್ದೇಬಿಹಾಳದವ್ರಿ ಫ್ರೆಂಡ್ಸ, ಅವರು ವ್ಲಾಗ್ ಮಾಡ್ತಾರ. ಬಟ್ ಅವ್ರು ಎಲ್ಲಿದಾರ ಏನೋ ನನಗೂ ಗೊತ್ತಿಲ್ಲ. ಈ ಜಂಜಾಟದೊಳಗೆ ಹೋಗೋಕ್ಕೂ ಆಗಲ್ಲ. ಸೊ ಯಾವಾಗಾರ ಒಂದ್ಸರಿ ಮೀಟ್ ಆಗ್ಬೇಕಂತ ಅನ್ಕೊಂಡಿನ್ರಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ, ಫುಲ್ ಫೇಮಸ್ ಅದಾರ ಅವ್ರೂ. ಸೊ ಯಾವಾಗ ಆಗುತ್ತಾ ಅವಾಗ ಹೋಗಿ ಮೀಟ್ ಆಗ್ಬೇಕಂತ ಅನ್ಕೊಂಡಿನಿ. ಕ್ರೇಜಿ ಕಪಲ್ಸ್ ಅವ್ರ ಯೂಟ್ಯೂಬ್ ಚಾನಲ್ ಯಾರಾದರೂ ಫಾಲೋ ಮಾಡತ್ತಿದ್ರ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ನಡ್ರಿ. ಹಾ, ಚಿಂಗಮ್ಮ ಹೋತಾಳ, ಹೋತು ಹೋತು. ನಡ್ರಿ. ಬೆಂಡು ಬೇಸತ್ತು ನೋಡ್ರಿ ಫ್ರೆಂಡ್ಸ್, ಈ ಕಡೆ ಎಲ್ಲ ಫಳಾರ್, ಜಾತ್ರೆಯ ಫಳಾರ್ ನೋಡ್ರಿ ಫ್ರೆಂಡ್ಸ. ಈ ಕಡೆ ಬಜ್ಜಿ, ಮಸ್ತ್ ಬಜ್ಜಿ ಮಾಡತ್ತಾರ. ನಡ್ರಿ ಫ್ರೆಂಡ್ಸ್, ಆ ಕಡೆ ಎಲ್ಲ ಮುಂದೆ ಬರ ಬರ ಹೋಗಮ್ಮಂತ. ಈ ಗದ್ದಲ್ದಾಗ ಪಿಲ್ಲನ ಎಳ್ಕೊಂಡು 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 ಹೋಗ್ಬೇಕು ನೋಡ್ರಿ. ನಾವು ಹಿಂದೆ ಬೀಳ್ತೀವಿ ಅಂದ್ರೆ ಬೈಸ್ಕೊಂಡ್ಬಿಡ್ತೀವಿ. ಅದಕ್ಕಂತೇಳಿ ಬರ್ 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 ಹೋಗೋದು ನೋಡ್ರಿ. ಶೀ ಅಪ್ಪ ಅವ್ರೆ, ಮನ್ಯಾಗಿದ್ದಾಗ ಏನು ಗೊತ್ತಾಗಲ್ರಿ, ಹೊರಗೆ ಬಂದ್ಮೇಲೆ ಬಿಸಿಲು ರಣ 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 ಹೊಡಿತೈತೆ ನೋಡ್ರಿ. ಏ ಅವ್ವ, ಬರ್ರಿ ಈಗ ಜಾತ್ರೆ ಒಳಗಡೆ ಹೋಗೋಣಂತ ಫ್ರೆಂಡ್ಸ್. ಜಾತ್ರೆ ಶುರು ಆಯ್ತು ನೋಡ್ರಿ. ಬಂದಿ ನೋಡ್ರಿ ಜಾತ್ರೆಗೆ ಈಗ. ಇಲ್ಲೆಲ್ಲ ಲೇಸ್ಗಳು ಅವು ಅದಾವ ನೋಡ್ರಿ ಇಲ್ಲೆಲ್ಲ ಮುಂದೆ. ಯವ್ವ ಪಿಲ್ಯ ನೋಡ್ಗ, ಏ ಅಪ್ಪಾಜಿ ನಡಿ ಬಾ, ಒಟ್ಟ ಕೈ ಬಿಡ್ಬಿಡ ಅಪ್ಪು, ನಾನು ಹಿಂದ ಮುಂದೆ ನಿಂದ್ರು, ಕಳ್ಕೊಂಡೆ ಅಂದ್ರೆ ಸಿಗಲ್ಲ ನೋಡ್ ಮತ್ತ. ಏನ ನೋಡ್ರಿಪ್ಪ. ಹಾ, ಎಲ್ಲದಿ ನೋಡ್ರಿವ್ವ, ವಿಡಿಯೋ ಮಾಡ್ಕೋತ ಕೂತ್ರೆ ಹಿಂದೆ ಬೀಳ್ತೇವ್ರಿ. ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಸದ್ಯದಷ್ಟು ವಿಡಿಯೋ ತಗೋತೀನಿ ರೀ ಫ್ರೆಂಡ್ಸ್. ಏನು ಬಜ್ಜಿ ಜಿಲೇಬಿ ಎಲ್ಲ ಅದ ನೋಡ್ರಿ ಈ ಕಡೆನ. ಶಾರಮ್ ಎಲ್ಲದ ಅಂತ ಏನು ವಾಸನ ಅದಾವ. ಇಲ್ಲೆಲ್ಲ ನೋಡ್ರಿ, ಈ ಕಡೆ ಎಲ್ಲ ಡಿಶ್ಗಳು, ಕಪ್ಗಳು ಅದ ನೋಡ್ರಿ ಫ್ರೆಂಡ್ಸ್. ವೆರೈಟಿ ವೆರೈಟಿ ಕಪ್ಗಳು, ಸೂಪ್ ಕುಡಿಯುವಂಥವು. ಅವರೆಲ್ಲ ಮುಂದೆ ಹೋಗ್ಯಾರ್ರಿ. 10 ರೂಪಾಯಿ ಸೇಲ. ಬಳೆಗಳು ಮಿನಿ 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 ಅಂತ ನೋಡ್ರಿ ಬಳೆಗಳು. ನಡ್ರಿ. ಹಾ, ಶಿವ ತಾಯಿ. ಹಾ, ಓಮು 60 ರೂಪಾಯಿ ಅಲ್ಲ, 60 ರೂಪಾಯಿ ಅಂತ ನೋಡ್ರಿ. ಏನ್ ತಗೊಂಡ್ರು ಇಲ್ಲಿ ನೋಡ್ರಿ. ಅವ್ವ ಡೈರೆಕ್ಟ್ ಬಸ್ ಸ್ಟ್ಯಾಂಡಿಗೆ ಇಳಿದು ಈ ಕಡೆ ಬಂದಿದ್ರು. ಮುಂದೆ ನಾವು ಹೋಗಿ ದರ್ಶನ ತಗೊಂಡು ಸುತ್ತ ಹಾಕೊಂಡು ಈ ಕಡೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಶಿವ ಯವ್ವ, ಏನ್ ಜಾತ್ರೆ ಯವ್ವ. ನೋಡ್ರಿ ಹೆಂಗೈತಿ ನಮ್ಮ ಅವತಾರ. ಅಕ್ಕ ಜ್ಯೂಸ್ ಕೊಡ್ಸಿದ್ ನೋಡ್ರಿ. ಇಲ್ಲಿ ಮುಂದೆ ಬಂದು ಇಲ್ಲೇ ನಿಧಾನ್ಸಿರಿ ನಿಂತಾರೆ ಸದ್ಯಕ್ಕೆ.
ಏನ್ರ ತಿನ್ನಾಕತ್ರಿ.
ಏ ಮಮ್ಮಿ, ಬಸ್ನಾಗ ಮಾಡಿದ್ನ ಯವ್ವ, ಬ್ಯಾಡದ್ರ ಸುದ್ದಿ. ಹಂಗೆ ಕುಡಿಯಾಕತ್ತಿ ಅಪ್ಪು, ಪೈಪಿನೇ ಬರ್ಲಿಲ್ಲ. ಹೆಂಗ್ ಜಗ್ಗಕತ್ತೈತಿ ನೋಡೋದು. ಜ್ಯೂಸ್ ಗಡಿಗೋಳ್ರಿ ಇವೆಲ್ಲ ಮುಂಜಾನೆದವ್ರ ಪಪ್ಪ ಯಾವ್ದಾರ ಹಣ್ಣಿನ ಜ್ಯೂಸ್ ಮಾಡಿ ಫ್ರಿಜ್ನಾಗ ಇಟ್ಟು ಕೆಲ್ಸಕ್ಕೆ ಹೋಗಿದ್ರಂತ. ಇವ್ರು ನೀವ ಅಂತ ಎದ್ದು ಕುಡಿಯೋರ್ ರವ್ವ ಮಕ್ಕಳು. ಯಾವ್ದು?
ಇದಕ್ಕೂ ಕೈ ಮಾಡ್ತಾನೆ.
ಕುಲಿಪಿ ಕುಲಿಪಿ.
ಹೌದು, ಆದ್ರೂ ಅವತ್ತು ಈಗ
ತಗೋರಿ, ಏ ಪಿಲ್ಲು ತಗೋ. ಜ್ಯೂಸ್ ಯಾರಿಗೆ ಕೊಡ್ಸಾನ ಗೊತ್ತಿಲ್ಲ, ತಗೋ ಬಾಗು. ನೆಳ್ಳಿಗ್ ಬಾರ ಬಾಗು.
ಎಲ್ಲರೂ ಡಬಲ್ ಡಬಲ್ ಹೊಡೆಕತ್ತಾರಲ್ಲ ಜ್ಯೂಸು, ಐಸ್ ಕ್ರೀಮ್.
ಕೈಯಾಗ ಹಿಡ್ಕೊ.
ಏ ಇದ್ರ ಬೇರೆ ಪೈಲೆ ಐದದು. ಇವು ಎರಡು ಕುಡೀರಿ ಹೇಳಕ್ಕವು. ಹ್ಞೂ, ಮತ್ತೆ ಅದಲೇ ಹಂಗ ಹೇಳು. ಮತ್ ಬಂದು ಭಾಳ ಅದೀವಿ ಅಂತೇಳಿ ಗಾಬ್ರಾಸಿ ನಮ್ಮನ್ನು.
ಬರ್ರಿ, ಈಗ ಬಿಸಿಲು ಮಳ್ಳ ಹತ್ತೈತಿ, ಕುಲ್ಪಿ ತಿನ್ನಮಂತ. ಸೊಲ್ಲಾಪುರದ ಮಸ್ತ್ ಕುಲ್ಪಿ.
ಇದು ಹಂಗೆ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಗುಂಡಿ ಎಷ್ಟ್ ಎಂಜಾಯ್ ಮಾಡಕತ್ತಾನ. ಇವ ಒಬ್ಬ ಫ್ರೀ ಬಂದ ನೋಡ್ರಿ. ಏ ಏ, ಏ, ಅವ್ನ್ ನೋಡಿ ಆಡ್ರಿ ನೀವು. ಏಸ್ ಹೋಗ್ಯ ನೋಡ್ರಿ. ಅಲ್ಲಿ ನೋಡ ಅವು ಎರಡು. ಓಮು ಮತ್ತ್ ಶ್ರೀ ಪ್ರೀ ಅವ್ರಿಬ್ರು. ಅವ್ರಿಗೆ ಮಜಾ ಆಗೈತೆ ಆಡೋದು. ಆಯ್. ಏ, ಮಾಡಕತ್ತೀನಿ. ಸರ್ವ್ ಮಾಡಿ ಲಾಗ. ನಮ್ಮದೊಂದು ಇದ್ರೊಳಗ ಗದ್ದಲ್ದಾಗ ಗದ್ಲ, ನಮ್ದೊಂದು ಲಾಗಿನ ಗದ್ಲ. ಹೌದಿಲ್ಲ ಸುಷ್ಟು? ಗದ್ದಲ್ದಾಗ ನಮ್ದೊಂದು ಲಾಗಿನ ಗದ್ಲ ಅಂದೆ. ಮಸ್ತ್ ಹುಡುಗರು ಎಂಜಾಯ್ ಮಾಡಾಕತ್ತಾರ ನೋಡ್ರಿ. ಈ ಕಡೆ ತೋರಿಸ್ತೀನಿ ನಿಮ್ಗೆ ವಿಡಿಯೋ ಮಾಡಿ. ಈಗ ಯಾಕ ಇನ್ನ ಇವು ಆಡುವಂಥವು ಎಲ್ಲಾನು ಇನ್ನ ಬಂದ್ ಮಾಡ್ಯಾರ, ಲೇಟ್ ಆಗಿ ಚಾಲು ಮಾಡ್ತಾರ ಕಾಣಿಸ್ತೈತಿ. ನಾವ ಲಗುಟ್ ಬಂದ್ವಿ, ನಮ್ಮ ಮಮ್ಮಿ ಅವಸರಕ್ಕೆ ಲಗುಟ್ ಬಂದ್ವಿ ನೋಡ್ರಿ. ಮಕ್ಕಳು ನೋಡ್ರಿ ಫ್ರೆಂಡ್ಸ್. ಇದು ನಮ್ದು ಯೂಟ್ಯೂಬ್ ಚಾನಲ್ ಚಾಲು ಮಾಡಿದಾಗ ಈ ಜಾತ್ರೆಗೆ ಎರಡನೇ ಸರಿ ಬಂದೆ ನೋಡ್ರಿ. ಲಾಸ್ಟ್ ಸರಿ 3 ವರ್ಷ ಹಿಂದೆ ಆಗಿತ್ರಿ, ಅವಾಗ ಒಮ್ಮೆ ಬಂದೆ ಆಕಿ. ಮತ್ತೆ ಈಗ ಬಂದ್ವಿ ನೋಡ್ರಿ ಫ್ರೆಂಡ್. ಜಾತ್ರೆ ಆಗೋದು ಅವಾಗ ಆಗೈತಿ. ಬಟ್ ಆ ಟೈಮ್ನಾಗೂ ನಾನು ಇದ್ದೆ, ಈ ಟೈಮ್ನಾಗೂ ನಾ ಊರಿಗೆ ಬಂದಿದ್ದೆ. ಹಂಗಾಗಿ ಈ ಜಾತ್ರೆ ಲಾಗ್, ಈ ಜಾತ್ರೆ ವಿಶೇಷತೆ, ಈ ಜಾತ್ರೆದು ವಿಡಿಯೋನು ಕೂಡ ತೊಗೊಳೋದಾಯ್ತು ನೋಡ್ರಿ ನನಗೆ. ಅಲ್ಲಿ ಹಾಡು ಹಚ್ಚಾರ್ರಿ ಮತ್ತು ಕಾಪಿರೈಟ್ ಬೂತೈತಿ. ಈಗ ಬಂದ್ ಮಾಡಿ ಆಮೇಲೆ ವಿಡಿಯೋ ಮಾಡ್ತೀನಿ.